ಮಹಾನ್ ನಾಯಕರನ್ನ ಕೇವಲ ಒಂದು ಜಾತಿಗೆ ಸೀಮಿತಗೊಳಿಸುವ ಕೆಲಸವನ್ನ ಮಾಡಬೇಡಿ: ಯುವ ಮುಖಂಡ ಕಾರ್ತಿಕ್. ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭಾರತ ದೇಶದಲ್ಲಿ ಹುಟ್ಟಿದ ಕಟ್ಟಕಡೆಯ ಪ್ರಜೆಗೂ ಕಟ್ಟಕಡೆಯ ಮಗುವಿಗೂ ಸಹ ನ್ಯಾಯ ಒದಗಿಸುವ ರೀತಿಯಲ್ಲಿ ಸಂವಿಧಾನವನ್ನ ರಚಿಸಿಕೊಟ್ಟಿದ್ದು, ಮಹಿಳೆಯರಿಗೆ, ಅಸ್ಪೃಶ್ಯರಿಗೆ, ದಮನರಿಗೆ, ದಲಿತರಿಗೆ ಸೇರಿದಂತೆ ಪ್ರತಿಯೊಬ್ಬ ಭಾರತೀಯರಿಗೂ ಸಹ ಸಮಾನ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಅಂತಹ ಮಹಾನ್ ನಾಯಕರನ್ನ ಒಂದೇ ಒಂದು ಜಾತಿಗೆ ಸೀಮಿತಗೊಳಿಸುವ ಕೆಲಸ ಯಾವುದೇ ಕಾರಣಕ್ಕೂ ಮಾಡಬಾರದು ಎಂದು ಜೈ ಭೀಮ್ ಯುವಕ ಸಂಘದ ಅಧ್ಯಕ್ಷ ಕಾರ್ತಿಕ್ ರವರು ತಿಳಿಸಿದರು. ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಉಯಿಲ್ದೊರೆ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 134ನೇ ಜನ್ಮದಿನಾಚರಣೆಯ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರಪಂಚದ ಅತಿ ಹೆಚ್ಚು ಓದಿದ ರಾಜಕಾರಣಿಗಳಲ್ಲಿ ಅಂಬೇಡ್ಕರ್ ಅವರು ಮೊದಲಿಗರು. ಪ್ರಪಂಚದ ಯಾವುದೋ ಒಬ್ಬ ವ್ಯಕ್ತಿಯೂ ಸಹ ವಿದ್ಯಾರ್ಜನೆಯಲ್ಲಿ ಅವರನ್ನ ಮೀರಿಸುವ ಶಕ್ತಿಯನ್ನ ಹೊಂದಿಲ್ಲ. ಪ್ರಪಂಚದ ಎಲ್ಲ ವಿಶ್ವವಿದ್ಯಾಲಯಗಳು ಡಾಕ್ಟರೇಟ್ ಪದವಿ ನೀಡಿದ ಏಕೈಕ ವ್ಯಕ್ತಿ ಅಂಬೇಡ್ಕರ್ ಅವರು. ನಾಯಿ, ನರಿಗಳು, ದನ, ಎಮ್ಮೆಗಳು ಸಹ ಬಿದ್ದು ಒದ್ದಾಡುತ್ತಿದ್ದ ಕೆರೆ ನೀರನ್ನ ಅಸ್ಪೃಶ್ಯರು ಮುಟ್ಟಿದರೆ ಸಹ ಮಲಿನವಾಗುತ್ತದೆ ಎಂಬ ಹೀನ ಮನಸ್ಥಿತಿ ಹೊಂದಿದವರ ಮುಂದೆ ಎದೆ ತಟ್ಟಿ ನಿಂತು ಎಲ್ಲರೂ ಒಂದೇ ಎಂಬ ತಿಳುವಳಿಕೆಯನ್ನ ನೀಡಿದವರು ಅಂಬೇಡ್ಕರ್ ಅವರು. ಅಂಬೇಡ್ಕರ್ ಅವರ ನೀಡಿದ ಸಂವಿಧಾನ, ಮೀಸಲಾತಿ ಹಾಗೂ ಸವಲತ್ತುಗಳನ್ನ ಬಳಸಿಕೊಂಡು ದಲಿತರು, ದಮನೀಯರು ಉದ್ಧಾರವಾಗುವ ಕೆಲಸವನ್ನ ಮಾಡಬೇಕು. ಅದನ್ನ ಬಿಟ್ಟು ಅದನ್ನ ಕೆಟ್ಟ ರೀತಿಯಲ್ಲಿ ಬಳಸಿಕೊಳ್ಳುವ ಮೂಲಕ ಅವರಿಗೆ ಅವಮಾನ ಮಾಡುವ ಕೆಲಸವನ್ನ ಮಾಡಬಾರದು ಎಂದು ಅವರು ಮನವಿಯನ್ನ ಮಾಡಿದರು. ಕಾರ್ಯಕ್ರಮದ ಅಂಗವಾಗಿ ಪವರ್ ಪುನೀತ್, ಶ್ರೀರಂಗ, ರಾಜೇಶ್, ಮಧುಕುಮಾರ್, ಅರುಣ್ ಕುಮಾರ್, ಪೈರೋಜ್ ಪಾಷಾ, ಕಿರಣ್ ಕುಮಾರ್ ರವರುಗಳು ರಕ್ತದಾನವನ್ನ ಮಾಡಿದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಭೂತಣ್ಣ, ಮಹಂತೇಶ್, ಪ್ರಸಾದ್, ಗೌತಮ್, ಕೃಷ್ಣಮೂರ್ತಿ, ಪಾಂಡುರಂಗ, ರಂಗನಾಥ್, ದಶರಥ, ಪ್ರವೀಣ್, ಶಶಿಕುಮಾರ್, ಅರುಣ್, ಮಧು, ಮಂಜುನಾಥ್, ರಘು, ರಾಜೇಶ್, ದಯಾನಂದ್, ಲಿಂಗರಾಜು ಸೇರಿದಂತೆ ಉಯಿಲ್ದೊರೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಗ್ರಾಮಸ್ಥರು, ಅಂಬೇಡ್ಕರ್ ಅಭಿಮಾನಿಗಳು, ಜೈ ಭೀಮ್ ಯುವಕ ಸಂಘದ ಸದಸ್ಯರು, ಉಯಿಲ್ದೊರೆ ಬಾಯ್ಸ್ ಸಂಘದ ಸದಸ್ಯರು, ದಲಿತ ಸಂಘರ್ಷ ಸಮಿತಿ ಸದಸ್ಯರು ಇನ್ನಿತರರು ಹಾಜರಿದ್ದರು.